15ರಿಂದ 20 ವರ್ಷದವರೆಗೆ ಬಾಡಿಗೆ ಮನೆಯಲ್ಲೇ ವಾಸ ಮಾಡಿದ್ದು ಕಣ್ಣಿದ್ದು ಕುರುಡರಾಗಿರುವ ಅಧಿಕಾರಿಗಳು ಸುಮಾರು ವರ್ಷಗಳಿಂದ ಜೀವನ ನಡೆಸಿದ್ರೂ ಕೂಡ ಸರ್ಕಾರದಿಂದ ಯಾವುದೇ ಉತ್ತರ ಬಂದಿಲ್ಲ. ಹೌದು ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನೇಕಾರರ ಕಣ್ಣೀರಿನ ಗೋಳು. ಆದರೆ ಇಲ್ಲಿನ ವಾರ್ಡ್ ಮೆಂಬರ್ಗಳು ಸರ್ಕಾರದಿಂದ ಮಂಜೂರಾಗಿದ್ದ ಮನೆಗಳನ್ನ ತಮಗೆ ಬೇಕಾದವರಿಗೆ ಮನೆ ಇದ್ದವರಿಗೆ ಮನೆ ಕೊಡಿಸ್ತಾರೆ. ಆದರೆ ಮನೆ ಇಲ್ಲದವರ ಪರಿಸ್ಥಿತಿ ಕೇಳುವವರು ಯಾರು? ನಿನ್ನೆ ರಬಕವಿ ಬನಹಟ್ಟಿಯಲ್ಲಿ ಬಡ ನೇಕಾರರೆಲ್ಲ ಸೇರಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು.
ಭಾರತ್ ಮಾತಾ ಕಿ. ನೇಕಾರರ ಹೋರಾಟಕ್ಕೆ, ಕೂಲಿ ಕಾರ್ಮಿಕ ನೇಕಾರರ ಹೋರಾಟಕ್ಕೆ ಬೇಕೇ ಬೇಕು, ನಿವೇಶನ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿವೇಶನಗಳು ಇಲ್ಲದ ನಿರ್ಗತಿಕರಿಗೆ ನಿವೇಶನ ಹಂಚಿಕೆ ಮತ್ತು ಹಕ್ಕು ಪತ್ರಗಳ ಮಾಡಬೇಕೆಂದು ಈಗಾಗಲೇ ಅನೇಕ ಹೋರಾಟಗಳು ನಡೆದಿದ್ದು, ಹುಬ್ಬಳ್ಳಿ ಕೇಂದ್ರ ಕಚೇರಿಯವರೆಗೆ ಪಾದಯಾತ್ರೆ ಮತ್ತು 36 ದಿನಗಳ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ, ಶಾಸಕರ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿ ಸರ್ಕಾರಕ್ಕೆ ಹಾಗೂ ಸಚಿವರ ಗಮನಕ್ಕೆ ತರಲಾಗಿದ್ದು, ಮಾನ್ಯ KHDC ಜವಳಿ ಸಚಿವರು ಹೋರಾಟದ ಸ್ಥಳಕ್ಕೆ ಬಂದು ಕಂದಾಯ ಇಲಾಖೆ ಜಾಗದಲ್ಲಿ ನಿವೇಶನ ಒದಗಿಸಿ ಉದ್ಯೋಗಕ್ಕಾಗಿ ನಿವೇಶನವನ್ನ ಒದಗಿಸಿಕೊಡುತ್ತೇವೆ ಎಂದು ಹೇಳಿದರು.
ನಿಮ್ಮೆಲ್ಲರಿಗೂ ನನ್ನ ನೇಕಾರ ಬಾಂಧವರಿಗೆಲ್ಲರಿಗೂ ನನ್ನ ನಮಸ್ಕಾರ. ನಾನು ನನ್ನ ಆಫೀಸ್ ಮುಂದೆ ಈ ರೀತಿ ಆದಂತ ಘಟನೆಗಳ ಒಳಗೆ ನಾವು ಸ್ಪಂದನ ಮಾಡಿದೆವು. ಮಾನ್ಯ ಅಧ್ಯಕ್ಷರು ಹೇಳದಂಗೆ ಪ್ರತಿಯೊಂದು ವಿಚಾರದೊಳಗೆ ತಮ್ಮ ಜೊತೆ ನಾವು ಅಧಿಕಾರಿಗಳ ಇದ್ದು ಎಲ್ಲ ಏನೇನ್ ಮಾಡಕ್ಕೋ ಮಾಡಿದೆವು. ಈ ಕುರಿತು ಕೆಲವೊಂದು ವಿಷಯಗಳು ಏನದಲ್ಲ, 2/6/2025ಕ್ಕೆ ಉಸ್ತುವಾರಿ ಸಚಿವರು ನೀಡಿದಂತ ನಿರ್ದೇಶನದ ಪ್ರಕಾರ ಕೆಲವೊಂದು ವಿಚಾರಗಳನ್ನ ನಾವು ಮೇಲಾಧಿಕಾರಿಗಳ ಜೊತೆ ಮಾತಾಡ್ಬೇಕಾಗಿತ್ತು. ನಮ್ಮಲ್ಲಿ ಹೊಸ MD ಅವರು ಬಂದಿದ್ದಾರೆ. ಬಂದ್ಬಿಟ್ಟು ಸ್ವಲ್ಪ ದಿನ ಆಯ್ತು, ಒಂದು 15 ದಿನ ಆಗಿತ್ತು. ಆ ಹೊಸ MD ಅವ್ರ ಜೋಡಿ ಈ ವಿಷಯಗಳನ್ನ ಚರ್ಚೆ ಮಾಡಾಕ ಕಾಲಾವಕಾಶ ಬೇಕಾಗಿತ್ತು. ಅದರಂತೆ ನಿನ್ನೆ ನಮಗೆ ಕಾಲಾವಕಾಶ ಕೊಟ್ಟಿದ್ರು. ನಿನ್ನೆ ಹೋಗಿ ಸಮಗ್ರವಾದಂತ ವಿಷಯ ಕುರಿತು ಚರ್ಚೆ ಮಾಡಿ ಬಂದಿದ್ದೆವು. ಅದೇ ಚರ್ಚೆಯನ್ನ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಇವತ್ತು ನಾವು ಮಂಡನೆ ಮಾಡಿ, ತಹಸೀಲ್ದಾರ್ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನ ನಮ್ಮ ಮೇಲಾಧಿಕಾರಿಗಳ ತೀರಿಸಿ ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳಕ್ ನಾವು ಪ್ರಯತ್ನದಲ್ಲಿ ಹೇಳಿದೆವು. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ, KHDC ಅವ್ರು ಏನು ಮಾಡ್ತಾ ಇಲ್ಲ ಅನ್ನುವಂತ ಒಂದು ಭಾವನೆಗಳ ತಮ್ಮಲ್ಲಿ ಇರಬಾರ್ದು ಅನ್ನುವಂತ ಒಂದು ವಿಷಯ ಕೈ ಮುಗಿದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಹಂತದೊಳಗೆ ನಾವು ಇರ್ತೇವೆ. KHDC ನೇಕಾರ ಅಂದಾಗ ನೇಕಾರಿಂದ ನಿಗಮ ಇರ್ತದೆ, ನಿಗಮದಿಂದ ನೌಕರ ಇರ್ತಾನೆ. ಅಂದಾಗ ನಿಗಮದ ನೌಕರರು ಮತ್ತು ನಿಗಮದ ನೇಕಾರರು ಎರಡು ಕಣ್ಣು ಇದ್ದಂಗ ನಾವಿಬ್ರು ಸಹಭಾಗಿತ್ವದೊಳಗ ನಮ್ ನೇಕಾರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡಕ್ ಮುಂಚಿನ ಒಳಗಿದೆವು. ನಾವು ಆದಷ್ಟು ಬೇಗನೆ ನಾಳೆ ತಹಸೀಲ್ದಾರ್ ಬಂದು ಸಾಹೇಬ್ರು ಬಂದ್ರಂದ್ರೆ ನಾಳೆನೂ ತಹಸೀಲ್ದಾರ್ ಸಾಹೇಬ್ರ ಜೋಡಿ ಭೇಟಿಯಾಗಿ ಅವ್ರ ಜೊತೆನೂ ಚರ್ಚೆ ಮಾಡಿ ಅದನ್ನ ಪರಿಹಾರ ಮಾಡ್ತೇವೆ ಅನ್ನೋದು ಒಂದು ನಾನು ಇವು ಇದ್ರೊಳಗೆ ಆಶ್ವಾಸನೆ ಕೊಡಬಲ್ಲೆ.
ಮತ್ತೆ ವಿಳಂಬವಾದ ಕಾರಣ ಬಾಗಲಕೋಟೆಯಲ್ಲಿ ಹೋರಾಟ ಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನೇಕಾರರ ಕುಂದು ಕೊರತೆ ಸಭೆ ನಡೆಸಿ ರಬಕವಿ ಬನಹಟ್ಟಿ ತಾಲೂಕಿನ ನೇಕಾರರ ಕೂಲಿ ಕಾರ್ಮಿಕರು ನೂರಾರು ಜನ ಕೂಲಿ ಕಾರ್ಮಿಕರ ವಸತಿ ವಂಚಿತರಿಗೆ ನಿವೇಶನ ಮಾಡಲು ಒಪ್ಪಿಗೆ ನೀಡಿದರು. ಕೆಲವು ದಿನಗಳಿಂದ ಫಲಾನುಭವಿಗಳ ಪಟ್ಟಿಯನ್ನು ಒದಗಿಸಲು KHDC ಅಧಿಕಾರಿಗಳು ಮುಂದಾಗದೆ ಮೀನಾಮೇಷ ಎನಿಸುತ್ತಿದ್ದು ಕೂಡಲೇ ಸರಿಪಡಿಸಬೇಕು. ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, ನಾವು ನೇಕಾರರು, ನಮ್ಮ ಫಲಾನುಭವಿಯ ಪಟ್ಟಿಯನ್ನ ಒದಗಿಸುತ್ತೇವೆ, ಬೇಡಿಕೆ ಅನುಸಾರ ನಿವೇಶನ ಹಕ್ಕುಪತ್ರಗಳನ್ನು ಹಂಚಿಕೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಹಲವಾರು ವರ್ಷಗಳಿಂದ ಮನೆಯಿಲ್ಲದೆ ಬಾಡಿಗೆ ಮನೆಯಲ್ಲಿ ಕೂಲಿ ಉದ್ಯೋಗ ಮಾಡಿ ಜೀವನ ಸಾಗಿಸುತ್ತಿರುವಂತ ರಬಕವಿ ಬನಹಟ್ಟಿ ರಾಂಪುರ್ ಹೊಸೂರ ಸಮಗ್ರ ಕೂಲಿ ನೇಕಾರ ಮಹಿಳೆ ನೇಕಾರರು ಮನೆ ಇಲ್ಲದೆ ಪರಿತಪ್ಪುತ್ತಿದ್ದಾರೆ. ಈ ಮಳೆಗಾಲದಲ್ಲಿ ಯಾವ ಗುಡಿ ಗುಂಡಾರಗಳು ಇರಬೇಕಾದ್ರೆ ಬಾಗಿಲ ಹಾಕಿರ್ತಾರೆ, ಕೀಲಿ ಹಾಕಿರ್ತಾರೆ. ಇಂತಹ ಪರಿಸ್ಥಿತಿಯೊಳಗ ಮಕ್ಕಳು, ಹೆಂಡತಿ, ಗಂಡ ಇವರು ಜೀವನ ಪರ್ಯಂತ ಕೂಲಿಯಿಂದ ಜೀವನ ಮಾಡಿರ್ತಾರೆ. ಇವರಿಗೆ ಯಾವತ್ತೂ ಮನೆ ಇಲ್ಲ. ಕಳೆದ 2-3 ವರ್ಷಗಳಿಂದ ನೇಕಾರನ ಕಟ್ಟಿಕೊಂಡು ನಾವು ಹೋರಾಟ ಮಾಡುತ್ತಾ ಇದಕ್ಕೆ ಸಂಬಂಧಪಟ್ಟ ಜವಳಿ ಮಂತ್ರಿ ಶಿವಾನಂದ ಪಾಟೀಲರನ್ನು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳಾದಂಥ RB ತಿಮ್ಮಪ್ಪರವರನ್ನು, ರಾಜ್ಯದ ನೇಕಾರ ಮುಖಂಡ, ಹಿಂದಿನ ಸಚಿವರು, ಈಗಿನ ವಿಧಾನ ಪರಿಷತ್ ಸದಸ್ಯರು, ರಾಜ್ಯದ ನೇಕಾರ ಮುಖಂಡ ಅಂತ ಡಾಕ್ಟರ್ ಉಮಾಶ್ರೀ ಅವರಿಗೂ ಇದರ ಬಗ್ಗೆ ತಿಳಿ ಹೇಳಿ ಮುಖ್ಯಮಂತ್ರಿ ಅವರಿಗೂ, DK Shivakumar ಅವರಿಗೂ, ತಹಸೀಲ್ದಾರ್ ಅವರಿಗೂ, ಜಿಲ್ಲಾಧಿಕಾರಿ ಅವರಿಗೂ, ಸಿದ್ದು ಸೌದಿ ಅವರಿಗೂ, ಹೊನ್ನೂರ್ ಅವರಿಗೂ, ಗದ್ದೇಗೌಡ ಅವರಿಗೂ ಈ ಹಲವಾರು ಬಾರಿ ಈ ನೇಕಾರರ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು ಸುದ್ದಾನು ಇಲ್ಲಿವರೆಗೂ ಅವರ ಮನವಿಗೆ ಯಾರೂ ಸ್ಪಂದನೆ ಮಾಡದ ಕಾರಣ ನಾವು ಅನಿವಾರ್ಯವಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿರುತ್ತದೆ.
ಹಂಚಿಕೆ ಮಾಡಬೇಕೆಂದು ಒತ್ತಾಯಿಸುತ್ತೇವೆ ಎಂದು ನೇಕಾರ ನಾಯಕ ಶಿವಲಿಂಗ ಟಿರ್ಕಿ ಹಾಗೂ ಸದಾಶಿವ ಗೋನ್ಕರ್ ಹಾಗೂ ಸಹಸ್ರಾರು ಮಹಿಳೆಯರು, ನೇಕಾರರು, ಕೂಲಿ ಕಾರ್ಮಿಕರು ಸೇರಿ ಮನವಿಯನ್ನ ಸಲ್ಲಿಸಿದರು. Uday Hosmani, KMM Kannada news, Banahatti.